ಮಂಡ್ಯ ಜಿಲ್ಲೆಯ ಸರ್ವ ಜನರನ್ನು ಕೂಡ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಯಾಕಂತ ಹೇಳಿ ಐತಿಹಾಸಿಕವಾಗಿ ಇದನ್ನು ಅತ್ಯಂತ ಯಶಸ್ವಿಯಾಗಿ ತಾವು ಏನ್ ನಡೆಸಿಕೊಂಡು ಬಂದಿದ್ದೀರಾ. ನಾವು ಸಣ್ಣದಿರುವಾಗ ಬಹುಶಃ ನಾವು ಬಹಳಷ್ಟು ಹಾಡುಗಳನ್ನು ಕೇಳ್ತಿದ್ದೆವು, ಮಂಡ್ಯದ ಗಂಡು ಮಂಡ್ಯದ ಗಂಡಂತೇಳಿ. ಅದರ ಕಾರಣ ವಿಶೇಷವಾಗಿ ನಾವು ನಮ್ಮ ಚಿತ್ರಣ ಅಂಬರೀಶ್ ಅವರಿಗೆ ಸೀಮಿತವಾಗಿರುವಂತಹ ಹಾಡಂತ ಎನಿಸಿದ್ದೆವು. ಇಲ್ಲಿಗೆ ಬಂದ ಗೊತ್ತಾಗ್ತದೆ, ಗಂಡ್ಯದ ಮಂಡು ಗಂಡ್ಯದ ಗಂಡು ಅಂತ ಹೇಳಿದ್ರೆ ಮಂಡ್ಯದ ಜನ ತೀರ್ಮಾನ ಮಾಡಿದ್ರೆ ಅದನ್ನೆಲ್ಲವನ್ನು ಕೂಡ ತಾಕತ್ತಿಂದ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಾರೆ. ಅದಕ್ಕಾಗಿ ಹೆಸರು ಮತ್ತು ಬಿರುದು ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಈ ಊರ ಸರ್ವರು ಕೂಡ ಅಭಿನವ ಶುಭಾಶಯ ಸಲ್ಲಿಸಲಿಕ್ಕೆ ಇವತ್ತು ಇಚ್ಛಿಸುವಂತದ್ದು. ಬಹುಶಃ ಕನ್ನಡ ಸಾಹಿತ್ಯ ಸಮ್ಮೇಳನ ಅದು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾತ್ರ ಅಲ್ಲ, ಇದು ಕನ್ನಡ ಭಾಷೆಯ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮತ್ತು ನಮ್ಮ ಊಟ ಉಪಚಾರಗಳನ್ನು ಅಥವಾ ನಮ್ಮ ಉಡುಪುಗಳನ್ನು ಇದನ್ನು ಪರಿಚಯಿಸುವಂತಹ ಮತ್ತು ಭವಿಷ್ಯದ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಇದನ್ನು ವರ್ಗಾಯಿಸುವಂತಹ ಒಂದು ದೊಡ್ಡ ಮಟ್ಟದ ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇಂತಹ ಸಾಹಿತ್ಯ ಸಮ್ಮೇಳನಗಳೇ ನಮ್ಮ ಸಂಸ್ಕೃತಿ ಬಲ ಗಟ್ಟಿಮುಟ್ಟಾಗಿ ಇನ್ನೂ ಕೂಡ ಬಹುಶಃ ಅದು ನಮ್ಮ ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ನಾವಿದ್ದರೂ ಕೂಡ ಪಾಶ್ಚಾತ್ಯ ರಾಷ್ಟ್ರಗಳ ಬಹಳಷ್ಟು ಇವತ್ತು ಆ ಪಾಶ್ಚಾತ್ಯ ಸಂಸ್ಕೃತಿ ಬಹಳಷ್ಟು ಪ್ರಭಾವ ಬೀರಿದ್ದರೂ ಕೂಡ ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ, ಆಧುನಿಕ ತಂತ್ರಜ್ಞಾನ ಪ್ರಭಾವವನ್ನು ಮೆಟ್ಟಿ ನಿಂತಂತ ಕನ್ನಡ ಇದ್ದರೆ ಅದು ಬಹುಶಃ ಕರ್ನಾಟಕದ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಖಾಂತರ ಆಗಿ ಬಂದು ನಿಂತಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇದು ಬಹುಶಃ ನಮ್ಮ ಯುವ ಜನಾಂಗಕ್ಕೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಅತಿ ಅಗತ್ಯವಾಗಿದ್ದುಕೊಂಡು ಕನ್ನಡದ ಸಂಸ್ಕೃತಿಯನ್ನು, ಕನ್ನಡದ ನೆಲವನ್ನು, ಕನ್ನಡ ಜಲವನ್ನು ಪ್ರಬಲವಾಗಿ ಉಳಿಸಿಕೊಂಡು ಕೊಡುವಂತಹ ಒಂದು ಅರ್ಥಪೂರ್ಣ ಮತ್ತು ದೊಡ್ಡ ಮಟ್ಟದ ಆ ಒಂದು ಯಶಸ್ವಿಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಇವತ್ತು ಬಹುಶಃ ನಿನ್ನೆ ತಾನೇ ನಮ್ಗೆ ವಿಧಾನಸಭೆ ಅಧಿವೇಶನ ಇದೆ. ನಿನ್ನೆ ಸಹ ವಿಧಾನಸಭೆ ಅಧಿವೇಶನ ನಾನು ಬಹುಶಃ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸಚಿವ ಸಂಪುಟ ಸದಸ್ಯರನ್ನು ವಿಶೇಷವಾಗಿ ಕನ್ನಡ ಜನರ ಪರವಾಗಿ ನಾನು ಅಭಿನಂದಿಸಲು ಇಚ್ಛಿಸ್ತೇನೆ. ಬಹುಶಃ ರಾಜ್ಯಪಾಲರಿಂದ ನಮ್ಗೆ ನಿಗದಿತ ಸಮಯದಲ್ಲಿ ಇಪ್ಪತ್ತ ನಾಲ್ಕು ಬಂದಿದ್ರು ಕೂಡ ಒಂದು ಬಂದಂತದನ್ನು ಅಷ್ಟು ಕಡಿತಗೊಳಿಸ ಸುಲಭ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಈ ಒಂದು ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ತಮ್ಮ ಸಾಹಿತ್ಯ ಪರಿಷತ್ನವರು ಜಿಲ್ಲಾ ಉಸ್ತುವಾರಿ ಸಂದರ್ಭದಲ್ಲಿ ಬಹುಶಃ ಅಧಿಕೃತವಾದಂತ ಈ ನಾಳೆ ಇವತ್ತು ಕೂಡ ಇರ್ಬೇಕಂತ ಅಧಿವೇಶನವನ್ನು ಒಂದು ದಿವಸ ಮೊಟಕುಗೊಳಿಸಿದ್ದಲ್ಲಿ ಅದು ಕನ್ನಡಕ್ಕಿರುವಂತಹ ಅಭಿಮಾನ ಮತ್ತು ಪ್ರೇಮದ ಒಂದು ಸಂಕೇತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಮ್ಗೆ ಒಂದು ದಿವಸ ಮೊಟಕಾಗಿದೆ. ಆದ ಒಂದು ದಿವಸ ಮೊಟಕಾಗಿದ್ರು ಕೂಡ ಅದು ಯಾರಿಗೂ ಕೂಡ ನಷ್ಟ ಇಲ್ಲದ ರೀತಿ ನಾವು ನೋಡಿಕೊಂಡಿದ್ದೇವೆ. ಯಾಕೆ ಒಂದು ದಿವಸ ಮೊಟಕಾಗಿದ್ರು ಕೂಡ ನಾವು ಅಧಿವೇಶನ ಹನ್ನೆರಡು ಒಂದು ಗಂಟೆಗೆ ನಡೆಸಿ ಎರಡು ದಿವಸದ ಬೋನಸ್ನ ಕೆಲಸವನ್ನು ನಾವಲ್ಲಿ ಮಾಡಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಆದ ಕಾರಣ ಬಹುಶಃ ನಿನ್ನೆ ಸಮ್ಮೇಳನ ವಿಧಾನಸಭೆಯ ಅಧಿವೇಶನ ಮುಗಿಸಿಕೊಂಡು ನಿನ್ನೆ ರಾತ್ರಿ ಎಂಟು ಗಂಟೆಗೆ ಅಧಿವೇಶನ ಮುಗಿಸಿ ಬಹುಶಃ ಅಲ್ಲಿಂದ ಬಹುಶಃ ಬೆಂಗಳೂರಿಗೆ ಬಂದು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿರ್ಲಿ, ನಾವಿರ್ಲಿ, ಸಚಿವ ಸಂಪುಟ ಸದಸ್ಯರಿರ್ಲಿ, ಶಾಸಕ ಮಿತ್ರರಿರ್ಲಿ, ಎಲ್ಲರೂ ಕೂಡ ಬೆಳಿಗ್ಗೆ ಬೆಳಿಗ್ಗೆ ಮಂಡ್ಯ ಜಿಲ್ಲೆಗೆ ಬಂದು ಇರ್ಬೇಕಾದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸವೇ ನಮ್ಮನ್ನು ತಂದು ನಿಲ್ಲಿಸಿದಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆ ಪ್ರೀತಿ ವಿಶ್ವಾಸ ಶಾಶ್ವತವಾಗಿ ನಿಲ್ಲಲಿ ಅಂತ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಇವತ್ತು ಬಹುಶಃ ಒಬ್ಬ ಸೋದರನಾಗಿ ನಾನು ಮುಂದೆ ನಿಮ್ಮ ಮುಂದೆ ಹೆಚ್ಚು ಮಾತಾಡೋದು ಅವಕಾಶ ಇಲ್ಲ. ಯಾಕೆ? ಎಲ್ಲ ವೇದಿಕೆಯಲ್ಲಿ ಇರುವವರು ಮತ್ತು ನನ್ನ ಮುಂದೆ ಇರುವವರು ಎಲ್ಲ ಬುದ್ಧಿಜೀವಿಗಳೇ, ಎಲ್ಲ ಸಾಹಿತಿಗಳೇ, ಎಲ್ಲರೂ ಕೂಡ ಬಹಳಷ್ಟು ಪ್ರಗತಿಪರ ಚಿಂತಕರು ಇರುವವರೇ, ಸಾಮಾಜಿಕವಾದ ಬದ್ಧತೆ ಇರುವಂತಹ ಹಲವಾರು ಹಿರಿಯ ಗಣ್ಯ ವ್ಯಕ್ತಿಗಳಿದ್ದೆ. ನಿಮ್ಮಿಂದ ಏನಾದ್ರು ಇದ್ರೆ ಬಹುಶಃ ನಾನು ನಿಮ್ಮಿಂದ ಇವತ್ತು ಕಲೀಲಿಕ್ಕಿದ್ದೇವೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನು ಬಹುಶಃ ಒಂದು ಮಾತು ಇವತ್ತು ಎಲ್ಲರಿಗೂ ಹೇಳಿಚ್ಛಿಸುವಂತದ್ದು, ಕನ್ನಡ ಎಂದರೆ ಅದೊಂದು ಭಾಷೆ ಮಾತ್ರ ಅಲ್ಲ, ಅದು ನಮ್ಮ ಸಂಸ್ಕೃತಿ, ನಮ್ಮ ಊಟ ಉಪಚಾರಗಳು, ನಮ್ಮ ಆ- ಬಹುಶಃ ಉಡುಪುಗಳು, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವ ಒಂದು ಭಾಷೆ ಇವತ್ತು ಆಗುವಂತ ಅವಕಾಶ ಇವತ್ತು ಆಗಿದೆ. ಆದ ಕಾರಣ ಕನ್ನಡ ನಮ್ಮೆಲ್ಲರ ಒಂದು ಹೆಗ್ಗುರುತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಕನ್ನಡದಲ್ಲಿ ಹುಟ್ಟಿದ, ಕರ್ನಾಟಕದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಮತ್ತು ಕನ್ನಡಿಗರಿಗೆ ಕೂಡ ಒಂದು ಭಾವನಾತ್ಮಕ ಸಂಬಂಧ ನಮ್ಮ ಭಾಷೆಯ ಮೇಲೆ ಇರುವಂತ ವಿಚಾರ ಇವತ್ತಾಗಿದೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಇನ್ನು ಸಾವಿರಾರು ವರ್ಷ ಮುಂದೆ ಕೂಡ ತಗೊಂಡು ಹೋಗೋದು ಜವಾಬ್ದಾರಿ, ಅದು ಪ್ರತಿಯೊಬ್ಬರ ಕನ್ನಡಿಗರ ಜವಾಬ್ದಾರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆ ಒಂದು ಭಾವನಾತ್ಮಕ ಸಂಬಂಧ ಮುಖಾಂತರ ಬಹುಶಃ ನಾವೆಲ್ಲರೂ ಕೂಡ ಆ ಜೊತೆ ಜೊತೆಗೆ ತಗೊಂಡು ಹೋದ್ರೆ ನಮ್ಮೆಲ್ಲರನ್ನು ಈ ರಾಜ್ಯದ ಎಲ್ಲಾ ಜಾತಿ, ಎಲ್ಲಾ ಮತ, ಎಲ್ಲ ವರ್ಗದವರನ್ನು ಒಗ್ಗಟ್ಟಾಗಿ ತೆಕ್ಕೊಳ್ಳುವಂತ ಶಕ್ತಿ ಇದ್ರೆ ಅದು ಕನ್ನಡಕ್ಕೆ ಮಾತ್ರ ಇದೆ, ಕನ್ನಡ ಭಾಷೆಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು. ಕನ್ನಡ ನಮ್ಮನ್ನೆಲ್ಲವೂ ಕೂಡ, ಭಾಷೆ ನಮ್ಮನ್ನೆಲ್ಲವೂ ಕೂಡ ಒಗ್ಗಟ್ಟಾಗಿ ತಕೊಂಡು ಹೋಗುವಂತ ದೊಡ್ಡ ಮಟ್ಟದ ಒಂದು ಶಕ್ತಿಯಾಗಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಎರಡು ಸಾಹಿತಿಗಳ ಜೊತೆಯಲ್ಲಿ ನಾವು ಕೂಡ ರಾಜಕಾರಣಿಗಳು ಏನು ಕಡಿಮೆ ಇಲ್ಲ ಅಂತ ನಿಮ್ಮ ಜೊತೆ ಇರ್ಲಿಕ್ಕೆ ಬೇಕಾಗಿ ಎರಡೇ ವಾಕ್ಯ ಮುಖಾಂತರ ನಾನು ಮುಗಿಸ್ತೇನೆ. ಹಸುರಿನ ಹಾಸ್ಯಾಗ, ಮರುಳಿನ ರಾಸ್ಯಾಗ, ಮಂಡ್ಯದ ಊರಿನ ಸೊಬಗಿನ್ಯಾಗ, ಈ ಚಂದಾದ ಮಕ್ಕಳ ನಲಿವಿನ್ಯಾಗ.